ಏ ನಮಸ್ಕಾರ ಇದ್ದು ನಿಂಗೆ ಪುರುಸೊತ್ತಿದ್ದ ಪುರುಸೊತ್ತಿದ್ದೊಳಿಗೆ ಒಂದು ಎರಡು ಕಿಲೋಮೀಟರ್ ದೂರ ಒಂದು ಒಳ್ಳೆ ಒಂದು ಡ್ಯಾಮ್ ಸಣ್ಣ ಮಟ್ಟಿನದ್ದು ಎಂಗಳ ಪಳ್ಳತ್ತಡ್ಕ ಹೊಳೆಗಿಪ್ಪದು. ಅದಲ್ಲಿ ಅದರ ಡ್ಯಾಮಿನ ತೂಮಿಲಿ ಎಲ್ಲ ಕಸವು ಗಟ್ಟಿ ನೀರೆಲ್ಲ ಮೇಘನ ಮಗಚುತ್ತಾಳ. ಒಂದರಿ ನೋಡಿಕೆ ಒಪ್ಪಣಿ ನಿಂಗೆ ಬತ್ತರೆ ಬನ್ನಿ ಹೋಪು. ಅದಕ್ಕೆ ಹೊಳೆ ಕರೆಯಲ್ಲಿ ಹೂವಲ್ಲಿ ಕೆಂಪು ಕೆಂಪಾಗಿ ಕಾಣ್ತಾ ಇತ್ತು ನಿಮಗೆ ನೀರು. ಸೂಕ್ಷ್ಮ ಮಾಡಿದರೆ ಕಂತಕ್ಕು ನೋಡಿ, ಅದಲ್ಲೆಗೆ ಹೊಳೆ ನೀರದ ಕೆಂಪು ಕೆಂಪು ಕಾಂಬದು. ಹೂವಲ್ಲಿ ಇದರ ಕರೇಲಾಗಿ ನಡ್ಕೊಂಡು ಹೋಯಕ್ಕೊಂದು ಕಾಡು ದಾರಿಲೆ ಇಲ್ಲ ಹಿಂಗಿತ ಕಾಡು ದಾರಿ ಕರೇಲಿ ನಡ್ಕೊಂಡು ಹೋಯಕು ಡ್ಯಾಮಿಗೆ. ಡ್ಯಾಮಿನ ಬುಡಕರೇಗೆ ಹೋಗಿ ಈಗ ಕಸ್ತಲೆ ಆತೊಲಿ ಆದ್ರೆ ಈಗ ಮುಗಿಲು ಹಾಕಿ ಕಸ್ತಲೆ ಆದಂಗೆ ಕಾಂಬದು. ಟ್ರೀನ್ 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 ಹೇಳಿ ಕೇಳುಗು ಹೆದರಿಕಕ್ಕು ಹೋಪಗಳಿ. ಫುಲ್ಲು ಕಾಡು ಇದ. ಪೇಟೆ ಇದ್ದಲ್ಲಿ ಪೇಟೆ ಇದ್ದೋಳಿ ಅಷ್ಟೇ, ಕಾಡಿಪ್ಪಲಿಗಳು ಕಾಡಿದ್ದು ನಮ್ಮ ನೆರೆಕೆರೆಯಲ್ಲಿ ಎಲ್ಲ ಇಲ್ಲ. ಹಿಂಗಿತ್ತ ತಗೊಂಡೆ ಲೆವೆಲು ಎಲ್ಲ ಇದ್ದು ಜಾಗಿಗ ಎತ್ತರ ತಗ್ಗಿಲ್ಲೆಲ್ಲ ಹೋಯಕು. ಅಲ್ಲಲ್ಲಿ ಒಸರು ಬಂದಿರ್ತಿ ಈ ಗುಡ್ಡೆ ಬುಡಲ್ಲೆಲ್ಲ. ಮಳೆಕಾಲಲ್ಲಿ ಗುಡ್ಡೆ ಬುಡಕಲ್ಲೆಲ್ಲ ಅಲ್ಲಲ್ಲಿ ಒಸರು ಸಣ್ಣ ಸಣ್ಣ ಜರಿಗ ಇದ. ಇಲ್ಲೊಂದು ನೀರು ಬಪ್ಪ ಜಾರಿ ಇದು. ಇಲ್ಲೊಂದು ಸರಂಗ. ಈ ಸರಂಗಲ್ಲಿ ಬೇಸಗೆಲಿ ನೀರಿಲ್ಲ, ಮಳೆಕಾಲಲ್ಲಿ ಬೇಕಾದಷ್ಟು ನೀರಿದ್ದು. ಸುಮಾರು ಒಳಂಗರಗಿದ್ದು ಈ ಸರಂಗ. ಬೇಕಾದ್ರೆ ಹೋಗಿ ತೋರಿಸುವ ಅದರೊಳಗೆ. ಈಗ ಡ್ಯಾಮ್ ನೋಡಿಕೆಯಪ್ಪ, ಆ ಸರಂಗದೊಳಗೆ ಹೋಗುತ್ತೆ ಮತ್ತೆ ಆತ. ಅದು ಇನ್ನೊಂದು ಇದಲ್ಲ ಇದ, ಇಲ್ಲಿ ಒಂದು ಜಾಗೆ, ಇಲ್ಲಿ ಒಂದು ಸಣ್ಣ ಜರಿ ಇದ ಇದ ಇಲ್ಲಿ ಹಿಂಗೆ ಹೋಗಿದ ಸುಮಾರು ತಗ್ಗಿಂಗೆ ಹೋಗ್ತಿದ ಸಣ್ಣ ಸಣ್ಣ ಜರಿಗ. ಈ ಹೊಡೆದೊಂದು ನೀರು ಸರಂಗದ ಮೇಗಂತಾಗಿಂದ ಬಪ್ಪದು ನೀರು. ಅವು ಅಲ್ಲಿ ಒಂದು ಸರಂಗ ಇದ್ದು. ನಾವು ಇದು ಈ ಹೊಳೆ ಕರೆಯಲ್ಲ ದಾರಿಲಿ ಹೋಪ ಹಿಂಗೆ ನೋಡಿ ಗುಡ್ಡೆಲ್ಲ ಎಷ್ಟು ಚಂದ ಇದ್ದು ಅಲ್ಲಿ. ಈಗ ಒಂದು ಹತ್ತು ನಿಮಿಷ ಬಹುಶಃ ಮಳೆ ಬಿಟ್ಟ ತೋಳಿ ಕಾಣ್ತು. ಕರೆಂಗೆಲ್ಲ ಹೋಗಿಡಿ, ಹೋದರೆ ದೊಡ್ಡ ಹೊಂಡ ಇದ, ದೊಡ್ಡ ಹೊಂಡ. ಅಲ್ಲೊಂದು ಮಾವಿನ ಮರ ಕಾಣುತ್ತ, ಬೃಹತ್ ಗಾತ್ರದ ಮಾವಿನ ಮರ. ಅದಕ್ಕೊಂದು ನೂರೈವತ್ತು ವರ್ಷ ನೂರೈವತ್ತು ವರ್ಷದ ಮೇಘಕ್ಕಡ ಆ ಮಾವಿನ ಮರಕ್ಕಲ್ಲಿ ಕಳ ಇಪ್ಪದು. ಇನ್ನು ಹೊಳೆ ಕರೆ ರಜ ರಜಾ ಕಾಡಿದಳಕ್ಕಿಲ್ಲಿ ಹೊಳೆ ಕಾಂಗದ ಕೆಂಪು ಕೆಂಪು ನೀರು ಕಾಣ್ತು.
ಇದು ದಿನಾಗಲೂ ಶಾಲೆ ಮಕ್ಕಳು ನಡ್ಕೊಂಡು ಹೋಗೋ ದಾರಿ ಒಂದು ಎರಡೂವರೆ ಕಿಲೋಮೀಟರ್ ಈ ಕಾಡಿನೊಳಗೆ ಹೊಯಕವು. ಆ ಮೇಘೆಲ್ಲ ನೋಡಿ ಹೆಂಗಿದ್ದೋಳಿ. ಇಲ್ಲಿಗೆ ಹೊಳೆ ಸಜ್ಜಿಲೆ ಕಾಣ್ತದ, ಸರಿಯಾಗಿ ಕಾಣ್ತದ ಹೊಳೆ. ಕಾಡಿಲಿ ಇಟ್ಕೊಂಡು ಹೋಗ್ತಾ ಆಗದ. ಕಾಡು ಮರ ಎಲ್ಲ ನೋಡಿ, ಇಲ್ಲಿ ಒಂದು ದೊಡ್ಡ ಪುನಾರ್ಪುಳಿ ಮರ ಇದ್ದು, ಬಿರಿಂಡದ ಮರ ತುಂಬಾ ಉತ್ತು ವರ್ಷಕ್ಕೂದೆ. ಇದ ಇಲ್ಲಿಗೆ ಹೊಳೆ ಸರಿಯಾಗಿ ಕಾಣ್ತದ. ಆಚಡೆ ಗುಡ್ಡೆ ನೋಡಿ, ಅದ ಭಯಂಕರ ಇದ್ದೋಳಿ ಇದ. ಆ ಅದು ಮೊಬೈಲಿನಲ್ಲಿ ಅಷ್ಟು ಲಾಯಕ ಕಾಣಲಿ ಕಾಣ್ತು. ಅಲ್ಲ, ಒಳ್ಳೆ ಕ್ಯಾಮರಾ ಸೆಟ್, ಮೊಬೈಲ್ ಒಳ್ಳೆ ಸೆಟ್ ಆದರೆ ಚಂದ ಕಾಂಗ ಫೋಟೋ ಎಲ್ಲ. ನಮ್ಮ ಹತ್ರ ಸಣ್ಣ ಫೋನ್ ಇಪ್ಪದು. ಹಿಂಗೆ ಹೊಳಕ್ಕೆ ಸುಮಾರು ಹೊಳೆ ಕರೆಯಲ್ಲಿ ಹೋಗ್ತದ. ಹೊಳೆಯಲ್ಲಿ ಕೆಳ ಇದ ಕಾಣ್ತಾ ಇರ್ತದ ನಮಗೆ. ಈ ಕಾಡಿಲ್ಲೇ ಹೋಯ್ಕೆ ಹಿಂಗೆ. ಡ್ಯಾಮಿಗೆ ಒಂದೂವರೆ ಕಿಲೋಮೀಟರ್ ಇದೆ ನಮ್ಮನಿಂದ. ಒಂದೂವರೆ ಎರಡು ಅಪ್ಪಲು ಸಾಕು. ನಾವು ದೊಡ್ಡ ದೊಡ್ಡ ಬಳ್ಳಿಗೆಲ್ಲ ಬಿದ್ದೊಂಡಿದ್ದು. ಯಾರೋ ನಡ್ಕೊಂಡು ಬರ್ತಾ ಇದ್ದೇವೆ ಇದರಿಂದ. ಇರೋಗಿನಿ ಹಾ ಏನಾರ ಅಣೆಕಟ್ಟಿಗೆ ಉತ್ತು ವರ್ಕಂದು ಅಂಚ. ಆ ಮೇಘ ಗುಡ್ಡೆಲ್ಲ ನೋಡಿ ಹೆಂಗಿದ್ದೋಳಿ, ಬಳ್ಳಿ ಎಲ್ಲ. ಆಚೆಗೆಲ್ಲ ಒಳ್ಳೊಳ್ಳೆ ಮರಂಗ ಇದ್ದು, ಇಲ್ಲೆಲ್ಲ ಒಳ್ಳೊಳ್ಳೆ ಮರಂಗ, ಜಾತಿ ಮರಂಗ ಎಲ್ಲ ಇದ್ದೀವಿ ಅಲ್ಲಿ, ಮೋಪಿನ ಮರಂಗ. ಹಂಗೆ ಹೊಯಕೊಂದು ಹೊಡೇರಿ. ಇರುಳೆಲ್ಲ ಬಪ್ಪ ಈಗ ಹಗಲೇ ನೋಡಿ ಟೀ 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 ಹೇಳಿ ಕೂಗೋದೆಲ್ಲ ಕೇಳ್ತು. ಇರುಳು ಬಂದರೆ ಕೇಳ ಇಲ್ಲೆಲ್ಲ. ಹೊಳೆ ಶಬ್ದ ಕೇಳ್ತಲ್ಲ ಅದ, ಹೊಳೆ ಕಾಣ್ತದಲ್ಲಿ ಕಾಣ್ತ. ಏನು ನಿಂಗ ಹೊಳೆ ನೋಡಿ ಕೂಡಿ ಹೇಳಿದ್ರಂತೆ ಮಳೆಕಾಲಲ್ಲಿ. ಹಾಗೆ ಮಳೆಕಾಲದ ಹೊಳೆ ನೋಡಿ, ಬೇಸಿಗೆ ಹೊಳೆ ವಿಡಿಯೋ ಇದ್ದು ಯಾವುದೊಂದು ಮೊಬೈಲ್ ನಾನು ಹಾಕಿದ್ದಿಲ್ಲ, ಹಾಕುತ್ತೇನೆ ನಾನು ಮೆಲಾಂಗೆ.
ಈಗ ಇನ್ನೂ ಒಂದು ಕಿಲೋಮೀಟರ್ ಸುತ್ತು ಬರಬೇಕು. ಹಾಗೆ ನಾನು ಹತ್ತಿರ ಒಂದು ಮನೆಗೆ ಹೋಗಿ ಅವರ ತೋಟದೊಳಗಾಗಿ ಒಂದು ಗೇಟಿನ ಬೀಗ ಇದ್ದು, ಅವರ ಗೇಟಿನ ಬೀಗ ಇಲ್ಲಿ ಹೋದರೆ ಅರ್ಧ ಕಿಲೋ ಒಂದು ಕಿಲೋಮೀಟರ್ ಹತ್ತಿರ ಆಗುತ್ತೆ. ಹಾಗೆ ಅವರ ಮನೆಗೆ ಹೋಗಿ ಗೇಟಿನ ಬೀಗ ತಕೊಂಡು ಬಂದೆ. ಹೊಳೆ ಇಲ್ಲಿಗೆ ಭಯಂಕರ ಶಬ್ದ ಕೇಳ್ತಿದ್ದು, ಭಾರಿ ನೀರಿದ್ದು ಕೆಳ ಅದ ಎಡೇಲಿ ಕಾಮದ ಕಾಣ್ತಾ ಹೊಳೆ ಹೋಪ ಅದ ಕೆಂಪು ಕೆಂಪು ಕಾಂಬದು. ನಾನು ಬೀಗದ ಕೈ ಗೇಟಿನ ಬೀಗದ ಕೈ ತಕೊಂಡು ಬಂದೆ. ಈಗ ಈಗ ಡ್ಯಾಮಿನ ಹತ್ತಿರಗೆ ಹೋಗುತ್ತೆ ನೋಡಿ, ಅದ ನೀರು ನೋಡಿ. ಆ ಪೇಟಕಲ ಬತ್ತಿಕರಡಿ ಇಲ್ಲಿ ಜಾರುಗಟ್ಟೆ ದಾರಿ ಎರಡು ಸರ್ತಿ ಹರಿದು ಬಿದ್ದೆ. ಅದರತ್ತೆ ಹೇಳಿದ್ದಿಲ್ಲ ಯಾರ ತರದೆ. ದಾ ನೋಡಿ, ಡ್ಯಾಮಿನ ಮೇಗಾಗಿ ನೀರು ಹೋಗ್ತಾ ಇದ್ದ ಹಂಗ ಅದರ ಮೇಗೆ ಹೋತಿಕಲೆ ಧೈರ್ಯ ಇಲ್ಲ, ಕೆಳ ಬಿದ್ದರೆ ಹಲ್ಲು ತುಪ್ಪುಗು. ಎಲ್ಲ ಜಾರಂಗಟ್ಟೆ ಮಾರ್ಗ ದಾರಿಗ ಹಂಗೆ ಅಂತ ಹೊಳೆ ಸರಿಯಾಗಿ ತೋರಿಸುತ್ತೆ ನಿಂಗೆ ಒಂದರಿ. ಹಿಂಗೆ ದಾರಿಲಿ ನಡ್ಕೊಂಡು ಬಪ್ಪದೇ ಬಂದರೆ ನಿಂಗೋಗಿ ಡ್ಯಾಮಿನ ಹತ್ತಿರ ಇದೆ. ಈಗ ಡ್ಯಾಮಿನ ಹತ್ತಿರಗೆ ನಾವು ಎತ್ತುತ್ತಾ ಇದ್ದಾತ ನೋಡಿ, ಅದರ ಮೇಲೆ ಆಗಿ ಹೋಪಲಾಯ್ತು. ಆದರೆ ನೀರು ಡ್ಯಾಮಿನ ಮೇಗಂದಾಗಿ ಹೋಗ್ತಾ ಇದ್ದು, ಎಲ್ಲಿಯಾರು ಅಕಸ್ಮಾತ್ ಕಾಲು ತಪ್ಪಿರೆ ಮತ್ತೆ ಕುಂಬಳೆಂದೇ ಹೇಳಕ್ಕಷ್ಟೇ ಸಮುದ್ರಂದ. ಹಂಗ ಅದರ ಮೇಲೆ ಹೋಗ್ತಾ ಸಾಹಸ ಮಾಡ್ತಿಲ್ಲ ಇಂದೀಗ. ರಜಾ ನೀರು ಖಾಲಿ ಅಪ್ಪಗ ಬಂದು ಅದರ ಮೇಗಾಗಿ ಹೋಪಲಾಗುತ್ತಿತ್ತು. ಅದಾ ಕಾಣದ ಹಿಂಗೆ ಬೀಗ ಹಾಕೊಂಡಿರ್ತು, ಆರನ್ನು ಹೋಪಲೆ ಬಿಡ್ಲೇ ಇಲ್ಲ. ಈಗ ಚೂರು ನೀರು ಕಡಿಮೆ ಇದ್ದಿದ್ದ ಬೀಗದ ಕೈಯನ್ನ ತೆರಿದ್ದು. ಇದ ಇದರ ಮೇಗೆ ನೀರಿದ್ದು ಹಾಗೆ ತುಂಬಾ ನೀರಿದ್ದು ಹೋಪದು ರಿಸ್ಕು. ನಾನು ಮೆಲ್ಲಗೆ ಗೇಟಿನ ಬೀಗ ತೆಗೆದು ಅಂದ್ರೆ ಹೋಗಿ ತೋರಿಸುತ್ತೆ ಆಯ್ತು. ಕಂಡತಾನೆ ಹೆಂಗಿದ್ದು ಡ್ಯಾಮಿನ ಅವಸ್ಥೆ. ನೀರು ನೋಡಕ್ಕೆ ಒಬ್ಬೋ ಬಿದ್ದು ಬೋರ್ಗರವ ಚಂದ ಕಾಮಾತ. ಹರೇ ರಾಮ್.